ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಿಂದ ಭರ್ಜರಿ ಪ್ರಚಾರ ಶುರುವಾಗಿದೆ. ಲೋಕಸಭಾ ಕ್ಷೇತ್ರದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಮತಬೇಟೆಗಿಳಿದಿದ್ದಾರೆ. ಯಂಗ್ ಲೀಡರ್, ಬೆಳಗಾವಿ ಲೋಕ ಅಖಾಡದ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಈಗ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಭರ್ಜರಿ ಮತಬೇಟೆ ನಡೆಸ್ತಾ ಇದ್ದಾರೆ. ಹಿಂಡಲಗ ಗಣಪತಿಗೆ ಪೂಜೆ ಸಲ್ಲಿಸಿ ರ್ಯಾಲಿಯನ್ನ ಆರಂಭ ಮಾಡಿದ್ದಾರೆ. ಒಂದೇ ರ್ಯಾಲಿ ಮೂಲಕ ಮರಾಠ, ಲಿಂಗಾಯತ, ಕುರುಬ ಸಮುದಾಯ, ಅಹಿಂದ ಮತಗಳನ್ನ ಟಾರ್ಗೆಟ್ ಮಾಡುವಂತಹ ತಂತ್ರಗಾರಿಕೆ ಇದು. ಅವರ ತಾಯಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, MLC Chandraj Hattiholi ಅವ್ರಿಗೆ ಸಾಥ್ ಕೊಟ್ಟಿದ್ದಾರೆ. ಅಂದ್ರೆ ಅವ್ರ ಚಿಕ್ಕಪ್ಪ ಹೆಬ್ಬಾಳ್ಕರ್ ಅವರ ತಮ್ಮ ಚನ್ನರಾಜ್ ಹಟ್ಟಿಹೊಳಿ. ಈಗ ನೋಡಿ, ಅಲ್ಲಿ ಡೇ ಒನ್ನಿಂದಲೂ ಕೂಡ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ಮಾತುಗಳಿತ್ತು, ಅದು ನಿಜ ಕೂಡ ಆಯಿತು. ಈಗ ಇಡೀ ಇಡೀ ಕುಟುಂಬ ಪಣ ತೊಟ್ಟು ನಿಂತಿದೆ. ಪ್ರತಿಷ್ಠೆಯ ಕಾಳಗ ಇದು. ಯಾಕಂದ್ರೆ ಉಳಿಸ್ಕೊಳ್ಳೇಬೇಕು, ಮಗನನ್ನ ಗೆಲ್ಲಿಸ್ಕೊಳ್ಳೇಬೇಕು. ಆ ರೀತಿಯಾದಂತಹ ತಂತ್ರಗಾರಿಕೆಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಹೆಣಿತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಅಭಿಮಾನಿಗಳು ಕೂಡ ಶಿವಾಜಿಯ ಪ್ರತಿಮೆಗೆ ಪೂಜೆಯನ್ನ ಸಲ್ಲಿಸಿದ್ರು. ಅದರಲ್ಲೂ ಹಿಂಡಲಗ ಗಣಪತಿ ದೇವಸ್ಥಾನದಲ್ಲೂ ಕೂಡ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ರ್ಯಾಲಿ ಶುರು ಮಾಡಿದ್ರು. ಮರಾಠ, ಲಿಂಗಾಯತ, ಕುರುಬ ಮತ್ತು OBC ಮತಗಳನ್ನು ಸೆಳೆಯುವ ತಂತ್ರಗಾರಿಕೆ ಇದು, ಅಹಿಂದ ಮತಗಳು. ಈಗ ನೋಡಿ, ಬೆಳಗಾವಿ ಕ್ಷೇತ್ರದಲ್ಲಿ ಲಿಂಗಾಯತ ಮತ್ತು ಮರಾಠ ಮತಗಳೇ ನಿರ್ಣಾಯಕ ಪಾತ್ರವನ್ನು ವಹಿಸ್ತವೆ. ಹಾಗಾಗಿ ಟೆಂಪಲ್ ರನ್ ಅನ್ನು ಶುರು ಮಾಡಿದ್ದಾರೆ. ಅಧಿಕೃತವಾದಂತಹ ಪ್ರಚಾರವನ್ನ ಮೃಣಾಲ್ ಹೆಬ್ಬಾಳ್ಕರ್ ಮಾಡ್ತಾ ಇದ್ದಾರೆ. ತಮ್ಮ ತಾಯಿಯ ಒಂದು ಕೆಲಸಗಳು, ಅವರು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳು ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ, ಅದರ ಜೊತೆಗೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಮತ್ತು ಸಮುದಾಯಗಳ ಒಂದು ಕ್ರೋಢೀಕರಣ, ಇದೆಲ್ಲವೂ ಕೂಡ ಮೃಣಾಲ್ ಹೆಬ್ಬಾಳ್ಕರ್ ಅವರ ಗೆಲುವಿಗೆ ಕಾರಣ ಆಗಬಹುದು ಅನ್ನುವಂಥ ವಿಶ್ವಾಸದಲ್ಲಿದ್ದಾರೆ.
ಬೆಳಗಾವಿ ಲೋಕಸಭೆಯಲ್ಲಿ ಈಗಾಗಲೇ ಚುನಾವಣಾ ಕಣ ರಂಗೇರಿದೆ. ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಗ್ರಾಮೀಣ ಮತಕ್ಷೇತ್ರ ಬರ್ತಕ್ಕಂಥ ಹಿಂಡಲ್ಗ ಗಣಪತಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಏನು ಒಂದು ಬೃಹತ್ ರ್ಯಾಲಿಯನ್ನು ಆರಂಭಿಸಿದ್ದಾರೆ. ಈ ಒಂದು ರ್ಯಾಲಿಯಲ್ಲಿ ಸಂಪೂರ್ಣವಾಗಿ ಕೇಸರಿಮಯಗೊಳಿಸಿರ್ತಕ್ಕಂಥದ್ದು. ಕಾಂಗ್ರೆಸ್ ಧ್ವಜದ ಜೊತೆಗೆ ಭಗವಾ ಧ್ವಜಗಳು ಕೂಡ ರಾರಾಜಿಸ್ತಾ ಇದ್ದಾವೆ. ಬೆಳಗಾವಿ ಉತ್ತರ, ದಕ್ಷಿಣ ಮತ್ತು ಗ್ರಾಮೀಣ ಮತಕ್ಷೇತ್ರ ಇರ್ತಕ್ಕಂಥ ಮರಾಠ ಮತಗಳನ್ನು ಸೆಳೆಯುವುದರ ಜೊತೆ ಜೊತೆಗೆ ಏನಂದ್ರೆ ಏನು ಪ್ರಮುಖವಾಗಿ ಒಂದೇ ರ್ಯಾಲಿಯಲ್ಲಿ ಅನೇಕ ಸಮುದಾಯಗಳನ್ನು ಒಂದು ಸೆಳೆಯುವಂತ ಪ್ರಯತ್ನವನ್ನು ಈ ಒಂದು ರ್ಯಾಲಿ ಮೂಲಕ ಮಾಡಲಾಗ್ತಾ ಇದೆ. ಲಿಂಗಾಯತ್, ಕುರುಬ, ಮರಾಠ ಮತ್ತು ಏನು ಹಿಂದುಳಿದ ವರ್ಗದವರಾಗಿರ್ಬೋದು, ದಲಿತ ವರ್ಗದ ಮತದಾರರನ್ನು ಸೆಳೆಯುವಂತ ನಿಟ್ಟಿನಲ್ಲಿ ಒಂದು ಕೇಸರಿ ಸೈನ್ಯದೊಂದಿಗೆ ಈ ಒಂದು ಮತಬೇಟೆಯನ್ನು ಆರಂಭಿಸಿದ್ದಾರೆ. ನಾನು ತೋರಿಸ್ತಾ ಇದ್ದೀನಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಜೊತೆಗೆ ಏನು ಮೃಣಾಲ್ ಹೆಬ್ಬಾಳ್ಕರ್ ಕಾಂಗ್ರೆಸ್ ಅಭ್ಯರ್ಥಿ ಒಟ್ಟಾಗಿ ಈಗ ಒಂದು ಚುನಾವಣಾ ಪ್ರಚಾರ ರ್ಯಾಲಿಯನ್ನು ಆರಂಭಿಸಿದ್ದಾರೆ. ನಮ್ಮ ಜೊತೆ ಈಗ ಮಾತನಾಡೋದಕ್ಕೆ ಸ್ವತಃ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ.
ಸೈನ್ಯದೊಂದಿಗೆ ಒಂದು ರ್ಯಾಲಿ ಸ್ಟಾರ್ ಆರಂಭಿಸಿದ್ರೆ ಯಾವ ರೀತಿ ಇದೆ ಚುನಾವಣೆ ಪ್ರಚಾರ?
ತುಂಬ ಸಂತೋಷ ಅನಿಸುತ್ತೆ, ತುಂಬ ಖುಷಿ ಅನಿಸುತ್ತೆ. ನಮ್ಮ ದೇಶದ ಎಲ್ಲ ಮಹಾತ್ಮರನ್ನ, ವೀರ ಪುರುಷರನ್ನ, ವೀರ ಮಹಿಳೆಯರನ್ನ ಎಲ್ಲರ ಒಂದು ಪಾದಗಳಿಗೆ ಇವತ್ತು ನಮಸ್ಕರಿಸಿ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನನ್ನ ಮಗನ ಪ್ರಚಾರಕ್ಕೆ ಶುರು ಮಾಡಿ.
ಈ ಒಂದು ಬೃಹತ್ ರ್ಯಾಲಿ, ಒಂದೇ ರ್ಯಾಲಿಯಲ್ಲಿ ಅನೇಕ ಸಮುದಾಯಗಳಾಗಿರ್ಬೋದು, ಅನೇಕ ಧರ್ಮದವರಾಗಿರ್ಬೋದು, ಎಲ್ಲರನ್ನೂ ಸೆಳೆಯುವಂಥ ಒಂದು ಪ್ರಯತ್ನ. ಅಂದರೆ ಅದು ಕುರುಬ ಆಗಿರ್ಬೋದು, ಲಿಂಗಾಯತ ಆಗಿರ್ಬೋದು, ದಲಿತ ವರ್ಗ ಆಗಿರ್ಬೋದು, ಎಲ್ಲ ವರ್ಗದವರನ್ನ ಸೆಳೆಯುವಂಥ ನಿಟ್ಟಿನಲ್ಲಿ ರ್ಯಾಲಿ ಮಾಡ್ತಾ ಇದ್ರೆ ಅದು ಮತ್ತು ಮೂರು ಮತಕ್ಷೇತ್ರಗಳಲ್ಲಿ ಹಾದಿ ಹೋಗ್ತಾ ಇದೆ.
ಇದು ಸೆಳೆಯುವಂಥದ್ದಲ್ಲ, ನಮ್ಮ ಆದ್ಯ ಕರ್ತವ್ಯ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ, ಆ ಸಂವಿಧಾನದ ಹಕ್ಕಿನಿಂದ ಇವತ್ತು ಎಲ್ಲ ಪ್ರಜೆಗಳು ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳೋದು ಒಂದು ಭಾಗ್ಯ ನಮಗೆ, ಆ ಸಂವಿಧಾನದ ಹಕ್ಕು. ಸೊ ಇಂಥ ಒಂದು ಹಬ್ಬ, ಎಲೆಕ್ಷನ್ಗಳಂದ್ರೆ ಜಾತ್ರೆ ಇದ್ದಂಥ. ಸೊ ಅದಕ್ಕೆ ನಮ್ಮ ದೇಶದ ಎಲ್ಲ ಮಹಾನ್ ಪುರುಷರನ್ನ, ನಾವು ಬಸವಣ್ಣನವರ ತತ್ವದಲ್ಲಿ ವಿಶ್ವಾಸ ಇಟ್ಟವರು, ಯಾವ ಜಾತಿ ಭಾಷೆ ಅನ್ನೋದಿಲ್ಲ. ಆದರೆ ನಮ್ಮ ದೇಶದ ಎಲ್ಲ ಮಹಾನ್ ಭಾವರ ಒಂದು ಪಾದಗಳಿಗೆ ನಮಸ್ಕರಿಸಿ ವಿಜಯವನ್ನ ಕೊಡಪ್ಪ, ನಿಮ್ಮ ಧೈರ್ಯವನ್ನ, ನಿಮ್ಮ ಶಕ್ತಿಯನ್ನ, ನಿಮ್ಮ ಆಶೀರ್ವಾದವನ್ನ ಕೊಡಿ ಅಂತ ಬೇಡ್ಕೊಳ್ತಾ ಇದ್ದೀನಿ.
ಈ ಒಂದು ಅಭೂತಪೂರ್ವ ರ್ಯಾಲಿ ನೋಡಿದ್ರೆ ಎಲ್ಲೊಂದು ಕಡೆ ವಿಜಯದ ಸಂಕೇತಕನ ಈ ಒಂದು
ಕಾರ್ಯಕರ್ತರು ಬಹಳ ಹುಮ್ಮಸ್ಸಿನಲ್ಲಿದ್ದಾರೆ. ಕಾರ್ಯಕರ್ತರು ಕೂಡ ಬದಲಾವಣೆಯನ್ನು ಬಯಸಿದ್ದಾರೆ. ಯಾಕಂದ್ರೆ ಇಷ್ಟು ವರ್ಷಗಳಾಯಿತು, 25 ವರ್ಷಗಳಾಯಿತು ನಮ್ಮ ಕಾಂಗ್ರೆಸ್ ಪಕ್ಷದ ಸಂಸದರು ಈ ಭಾಗದಿಂದ ಆರಿಸಿ ಹೋಗಿರಲಿಲ್ಲ. ಆದರೆ ಈ ಬಾರಿ ನಮಗೆ ಬಹಳ ಒಂದು ಒಳ್ಳೆಯ ಅವಕಾಶ ಇದೆ, ಬಹಳ ಒಳ್ಳೆ ಒಳ್ಳೆ ಸಂದರ್ಭ ಇದೆ. ನಮ್ಮ ಗ್ಯಾರಂಟಿಗಳು ಮನೆ ಮನೆಗೆ ತಲುಪಿ ಈ ಜನ ಕೂಡ ಖುಷಿಯಾಗಿದ್ದಾರೆ. ಅದೇ ಒಂದು ಹುಮ್ಮಸ್ಸಿನಿಂದ ಎಲ್ಲ ಕೂಡ ಕಾರ್ಯಕರ್ತರು.
ಹಿಂಡಲ್ಗ ಗಣೇಶನಿಂದ ಹಿಡ್ಕೊಂಡು ರಾಜಹಂಸಗಡ ಕೋಟೆಯಲ್ಲಿ ಇರ್ತಕ್ಕಂಥ ಶಿವಾಜಿ ಮಹಾರಾಜರ ಪುತ್ಳಿವರೆಗೂ ಹೋಗ್ತಾ ಇದ್ದಾರೆ. ಏನ್ ಸಂದೇಶ ಕೊಡ್ತಾ ಇದ್ದಾರೆ?
ಸಂದೇಶ ಏನಿಲ್ಲ, ನಮ್ಮ ತಾಯಿಯವರು ಹೇಳಿದಾಗೆ ಈ ದೇಶದ ಮಹಾನ್ ಪುರುಷರ ಒಂದು ಇವತ್ತು ಆಶೀರ್ವಾದವನ್ನು ಪಡೆದು, ಇದು ನಮ್ಮ ಮನೆಯ ಪರಂಪರೆ. ಯಾವುದೇ ಚುನಾವಣೆ ಆಗಿರಲಿ ನಾವು ಹಿಂದಲ್ಗ ಗಣಪತಿಗೆ ನಮಸ್ಕಾರ ಮಾಡಿ ಪೂಜೆಯನ್ನು ಸಲ್ಲಿಸಿ, ಇದು ಗುರುಗಳಿಗೆ ಅಥವಾ ಎಲ್ಲ ಮಹಾನ್ ಪುರುಷರಿಗೆ ಇವತ್ತೊಂದು ರೆಸ್ಪೆಕ್ಟ್ ಇಂದ ಕೊಟ್ಟು ಒಂದು ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡೋದು.
ಬಿಜೆಪಿ ವಿರುದ್ಧ ಹಿಂದುತ್ವ ಅಸ್ತ್ರವನ್ನು ಪ್ರಯೋಗ ಮಾಡ್ತಿರ್ತಕ್ಕಂಥದ್ದು, ಈ ಒಂದು ಪ್ರಯೋಗ ಸಕ್ಸಸ್ ಆಗುತ್ತೆ ಅಂತ.
ನಾನು ವಿರೋಧ ಪಕ್ಷದ ಬಗ್ಗೆ ಏನೂ ಹೇಳಕ್ಕೆ ಹೋಗೋದಿಲ್ಲ. ನಾವು ಮಾಡಿದಂಥ ಕೆಲಸ, ನಾವು ಮಾಡುವಂಥ ಏನು ಸ್ಟ್ರಾಟಜಿ, ಅದ್ರ ಮೇಲೆ ವಿಶ್ವಾಸ ಇಟ್ಕೊಂಡು ಚುನಾವಣೆ ಮಾಡ್ತೀವಿ.
ಸೊ ಇದಿಷ್ಟು ಏನಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಹೇಳುವಂತ ಮಾತು. ಏನು ಪ್ರಮುಖವಾಗಿ ಬಿಜೆಪಿ ಭದ್ರಕೋಟೆಯಲ್ಲಿ ಕೇಸರಿ ಸೈನ್ಯದೊಂದಿಗೆ ಈ ಬಾರಿ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸದೊಂದಿಗೆ ಒಂದು ರ್ಯಾಲಿಯನ್ನು ನಡೆಸ್ತಾ ಇದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, TV5 Belagavi.